Hello friends, welcome to back my YouTube channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಏನು ಶೇರ್ ಮಾಡೋಕ್ಕೆ ಹೊರಟಿದ್ದೀನಿ ಅಂತ ಅಂದರೆ, ಒಂದು ಮನಕಲಕುವಂಥ ಒಂದು ಕಥೆಯನ್ನು ನಿಮ್ಮೊಂದಿಗೆ ನಾನು ತಂದಿಡ್ತಾ ಇದ್ದೀನಿ. ಫ್ರೆಂಡ್ಸ್, ಬೆಂಗಳೂರು ಅಂತ ಪ್ರದೇಶದಲ್ಲಿ ಒಂದು ಫ್ಯಾಮಿಲಿನ ಒಬ್ಬರೇ ನಿಭಾಯಿಸೋಕ್ಕಾಗಲ್ಲ ಅಂತ ಹೇಳಿಬಿಟ್ಟು ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ ಕೂಡ ಕೆಲ್ಸಕ್ಕೆ ಹೋಗ್ತಾರೆ. ತನ್ನ ಮಕ್ಕಳು ಇರ್ತಾರೆ. ಮಕ್ಕಳನ್ನು ಏನು ಮಾಡ್ತಾರಂತ ಚಿಕ್ಕ ತುಂಬ ಚಿಕ್ಕವರಿದ್ದರೆ ಅವರನ್ನು ಡೇ ಕೇರ್ಗಳಲ್ಲಿ ಸೇರಿಸ್ತಾರೆ. ಇನ್ನೂ ದೊಡ್ಡವರಿದ್ದರೆ ಸ್ಕೂಲ್ಗಳಲ್ಲಿ ಕಳಿಸ್ತಾರೆ. ಹಾಗೆ ಮನೆ ಕೆಲಸ ಮುಗಿಸ್ಕೊಂಡು ಮತ್ತು ಹೊರಗಡೆ ಹೋಗಿ ಕೆಲಸ ಮಾಡಬೇಕು ತಾಯಿ ಅಂತ ಅಂದರೆ ಮಕ್ಕಳನ್ನು ನೋಡ್ಕೊಳ್ಳೋಕೆ ಒಬ್ಬರು ಬೇಕಂತ ಹೇಳಿ ಡೇ ಕೇರ್ಗಳಂತ ತುಂಬ ಅಂದರೆ ತುಂಬ ಇದ್ದಾವೆ ಬ್ಯಾಂಗ್ಳೂರಲ್ಲಿ. ಅಲ್ಲಿ ತಮ್ಮ ತಮ್ಮ ಏರಿಯಾಗಳಲ್ಲಿ ಯಾವ ಡೇ ಕೇರ್ ಇರುತ್ತೆ ಅಲ್ಲಿಗೆ ಹೋಗಿ ಮಕ್ಕಳನ್ನು ಸೇರಿಸ್ತಾರೆ. ಸೇರಿಸಿ ಒಂದು ಒಳ್ಳೆ ನಂಬಿಕೆಯಿಂದ ನಮ್ಮ ಮಕ್ಕಳು ಚೆನ್ನಾಗಿರ್ತಾರೆ ಅನ್ನೋ ನಂಬಿಕೆಯಿಂದ ತಮ್ಮ ಕೆಲಸಗಳನ್ನು ತಾವು ಮಾಡ್ತಾ ಇರ್ತಾರೆ ಫ್ರೆಂಡ್ಸ್. ಆಗ ಅಲ್ಲಿ ಕೆಲವೊಂದು ಘಟನೆಗಳು ನಡೆಯುತ್ತೆ. ಅದು ಯಾವ ಥರ ನಡೆಯುತ್ತೆ, ಯಾವ ಥರ ಕ್ರೂರವಾಗಿರುತ್ತೆ. ಕೆಲವೊಂದು ತುಂಬಾ ಚೆನ್ನಾಗಿರ್ತವೆ, ಇನ್ನು ಕೆಲವೊಂದು ತುಂಬ ಮಕ್ಕಳನ್ನು ಕ್ರೂರಿಯಾಗಿ ನೋಡ್ಕೊತಾರೆ. ಅದರಿಂದ ಯಾವ ಥರ ಇರುತ್ತೆ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ ಒಂದು ಚಿಕ್ಕ ನಟನೆಯ ಮೂಲಕ. ಎಲ್ಲರೂ ಪ್ರೋತ್ಸಾಹಿಸಿ ಅಂತ ಹೇಳಿ ನಿಮ್ಮಲ್ಲಿ ನಾನು ವಿನಂತಿ ಮಾಡ್ಕೊತೀನಿ ಫ್ರೆಂಡ್ಸ್.
ದೀಕ್ಷಿತ್, ನಾನು ಡ್ಯೂಟಿಗೆ ಹೋಗ್ಬೇಕಲ್ವಾ, ಅದಕ್ಕೆ ನಿಮ್ಗೆ ನಾನು ಸ್ನಾನ ಮಾಡಿಸಿ ಹಾ ನಾನು ಕರ್ಕೊಂಡು ಹೋಗ್ತೀನಿ, ಸರಿನಾ? ಬಾ, ಸ್ನಾನ ಮಾಡ್ಕೊಂಡು ಕರ.
ಮಮ್ಮಿ, ಬಿಡ್ಬೇಡ ಮಮ್ಮಿ.
ನಾ ಎಲ್ಲಿಗೂ ಬಿಡಲ್ಲ, ಬಾ ಹೋಗೋಣ. ಎಲ್ಲಿಗೂ ಬಿಡಲ್ಲ, ಬಾ ದೀಕ್ಷಿತ್.
ನೀನು ಹೋಗು
ಅಲ್ಲಿ ಹ್ಮ್.
ಅದಕ್ಕೆ ಮಾತ್ರ ಬಿಡಬೇಡ.
ಬಿ-
ಬೇಡ.
ಹೇ, ಜೋರ್.
ಬಿಡಬೇಡ ಮಮ್ಮಿ.
ಹ್ಮ್.
ಹೋಗ್ಬೇಡ ಮಮ್ಮಿ, ನಾನು ಇಲ್ಲೇ ಇರ್ತೀನಿ ನಾನು.
ಹಾಂ, ನಾನು ಅಲ್ಲಿ ಆಂಟಿ ಹತ್ರ ಬಿಡ್ತೀನಿ, ನೀನು ಆಂಟಿ ಹತ್ರ ಇರಬೇಕು, ಸರಿ? ಹಾಂ, ಅಳಬೇಡ ಬೇಟ. ಹಾಂ, ಇರು ಆಂಟಿ ಹತ್ರ ಇರು, ಇರ್ತೀಯಾ? ಹಾಂ, ಇರಬೇಕು. ನಾನು ಡ್ಯೂಟಿ ಮುಗಿಸ್ಕೊಂಡ್ ಬರೋವರೆಗೂ ನಾನು ನೀನು ಅಲ್ಲೇ ಇರಬೇಕು, ಸರಿ? ಹಾಂ, ಇರ್ತೀಯಾ ಬೇಟಾ? ಬಿಟ್ಟು ಬರಲಾ? ಅಳೋದ್ರಿ? ಹ್ಞೂ, ಇಲ್ಲ ಬೇಟಾ, ನಾನು ನಿನಗೆ ಬಿಟ್ಟು ಬರ್ತೀನಿ. ನೀನು ಅಲ್ಲಿ ಇರು, ಡೇ ಕೇರಲ್ಲಿ ಇರು. ನೀನು ಸಾಯಂಕಾಲ ಒಂದು ಫೋರ್ ಓ ಕ್ಲಾಕಿಗೆ ಬಂದು ನಾನು ಕರ್ಕೊಂಡು ಹೋಗ್ತೀನಿ, ಸರಿ? ಹಾಂ, ಕರ್ಕೊಂಡು ಹೋಗ್ತೀನಿ. ಆವಾಗ ನೀನು ನಾನು ಬರ್ತೀನಿ, ನಿನಗೆ ಬರಬೇಕಾದ್ರೆ ಚಾಕ್ಲೇಟ್ ಎಲ್ಲ ತೊಗೊಂಬರ್ತೀನಿ, ಸರಿ? ಅಲ್ಲೇ ಇರ್ತೀಯಾ? ಅಳಬಾರ್ದು, ಹಾಂ, ತೊಂದರೆ ಕೊಡಬಾರ್ದು. ಹಾಂ, ಸರಿ ಬಾ. ಆಡ್ತೀರಿ.
ಬಾರೆ.
ಮೇಡಮ್, ದೀಕ್ಷಿತಿಗೆ ಕರ್ಕೊಳ್ಳಿ.
ಬಾ ದೀಕ್ಷಿತ್, ಮುದ್ದು ಕಂದ. ಅಳಲ್ಲ ಇವಾಗ, ಅಳಲ್ಲ.
ಮೇಡಮ್ ಅಳಲ್ಲ ಅಲ್ಲ? ಸಾಯಂಕಾಲ ನಾಲ್ಕು ಗಂಟೆಗೆ ಬಂದು ಕರ್ಕೊಂಡು ಹೋಗ್ತೀನಿ ಮೇಡಮ್. ಹಾಂ, ಸೇಫ್ ಆಗಿ ಇಟ್ಟಿದ್ದೀನಿ. ಅವ್ನು ವಾಶ್ರೂಮಿಗೆ ಹೋಗಿಲ್ಲ, ವಾಶ್ರೂಮಿಗೆ ಏನಾದರೂ ಹೋದರೆ ಕರ ಕಳಿಸಿ ಆಯಿತಾ?
ಅವ್ರ ಜೊತೆ ಆಟ ಆಡ್ತೀಯ?
ಹಾಂ, ಸರಿ madam.
ನೀನಾ?
Dikshit bye bye.
Bye madam.
ನೀನಾ?
ಸರಿ ಮೇಡಮ್, ನಾನು ಹೋಗ್ತೀನಿ, ಸಾಯಂಕಾಲ ಬಂದು ಕರ್ಕೊಂಡು ಹೋಗ್ತೀನಿ.
ಅವ್ರ ಜೊತೆ ಆಟ.
ಜಿಂಗ ಚಿಕ್ಕ ಜಿ ಜಿ ಜಿಂಗ ಚಿಕ್ಕ ಜಿ ಚಿಕ್ಕ ಜಿ.
ಏ, ಸುಮ್ಮನೆ ಇರೋಕ್ಕಾಗಲ್ಲ ನಿಮ್ಗೆ? ಯಾಕೆ ಅಳಗೆ ಮಾಡ್ತಿರೋದು?
ಮಮ್ಮಿ ಬೇಕು, ಮಮ್ಮಿ ಬೇಕು, ಮಮ್ಮಿ ಬೇಕು.
ಮಮ್ಮಿ ಬೇಕಾ? ಮಮ್ಮಿ ಬೇಕಾ? ಮಮ್ಮಿ ಬೇಕಾ? ನಿಂಗೂ ಮಮ್ಮಿ ಬೇಕಾ? ಮಮ್ಮಿ ಬೇಕಾ? ಮಲ್ಕೊಳ್ಳಿ ಸುಮ್ಮನೆ, ಮಲ್ಕೊಳ್ಳಿ. ಮಮ್ಮಿ ಬೇಕಂತೆ, ಮಮ್ಮಿ. ಮಲ್ಕೋ.
ನನ್ ಬೇಕು.
ನಾನು ಹೇಳೋವರೆಗೂ ನಾನು ಹೇಳೋವರೆಗೂ ಎದೊಳ್ಬಾರ್ದು. ಮಲ್ಕೊಳ್ಳಿ ಸುಮ್ಮನೆ.
ಮಮ್ಮಿ ಬೇಕು, ಮಮ್ಮಿ ಬೇಕು.
ಮಮ್ಮಿ ಬೇಕಾ? ಸುಮ್ಮನೆ ಮಲ್ಕೋಕ್ಕಾಗಲ್ವಾ? ಮಲ್ಕೋಕ್ಕಾಗಲ್ವಾ? ಮಲ್ಕೊಳ್ಳಿ ಸುಮ್ಮನೆ ಎಲ್ಲರೂ.
ಆಂಟಿ.
ಒಯ್ಕೊಂಡ್ರೆ ಒಯ್ಕೊಂಡ್ರೆ ಹೋಗು, ಸುಮ್ಮನೆ ಮಲ್ಕೊಂಡ್ರು ಅದು ಹುಚ್ಚ ಇಕ್ಕೊಂಡ್ರೆ ಏನಂತೆ?
ಮ್ಯಾಮ್, ದೀಕ್ಷಿತಿಗೆ ಕಳಿಸಿ.
ದೀಕ್ಷಿ, ಎದ್ದೇಳು ಪುಟ್ಟ, ಬಾ ಪುಟ್ಟ.
ಬ್ಯಾಗ್ ಕೊಡಿ ಮ್ಯಾಮ್, ಅವನದು
ನಡಿ, ಅಮ್ಮ ಬಂದಿದ್ದಾರೆ, ನಡಿ.
ಬ್ಯಾಗ್ ಕೊಡಿ. ಹ್ಞೂ, ಬಾ ಬೇಟ ಬಾ. ಮೇಡಮ್, ಮುಖ ಯಾಕೆ ಕೆಂಪಗಾಗಿದೆ ದೀಕ್ಷಿತ್ ಇದು?
ಮಲ್ಕೊಂಡು ಮಲ್ಕೊಂಡು ಆಗಿದ್ದಾನೆ.
ಮಲ್ಕೊಂಡಿದ್ನಾ?
ಹ್ಮ್ ಹ್ಮ್
ಅಷ್ಟೊಂದ ಕೆಂಪಗಾಗ್ಬಿಟ್ಟಿದೆಲ್ಲ.
ಹ್ಞೂ ಎಲ್ಲರೂ ಮಲಗಿದ್ದಾರೆ.
ಚಾರ್ವಿ, ನಿಮ್ಮಮ್ಮ ಹೇಳಿದ್ದಾರೆ ನೀನು ನನ್ನ ಜೊತೆ ಬರ್ಬೇಕಂತೆ, ಬಾ. ನಿಮ್ಮಮ್ಮ ಇನ್ನು ಲೇಟಾಗಂತೆ ಬರೋದು, ಬಾ.
ಹೋಗು ಚಾರು.
ಬರ್ರಿ. ಸರಿ ಮೇಡಮ್, ಬರ್ತೀನಿ, ನಾಳೆ ಮತ್ತೆ ಕರ್ಕೊಂಡ್ ಬರ್ತೀನಿ. ಚಾರ್ವಿ ಬಾ ಇಲ್ಲಿ. ಇವನ್ ಮುಖ ಯಾಕೆ ಕೆಂಪಗಾಗೈತೆ ನೋಡು, ಮುಖ ಎಲ್ಲ ಕೆಂಪಗಾಗಿದೆ ಅಲ್ಲ.
ಆಂಟಿ, ಸ್ಕೂ ಆಂಟಿ, ಸ್ಕೂಲಲ್ಲಿ ಹೊಡೆದು ಹೊಡೆದು ಅದಕ್ಕೆ ಕೆಂಪಗಾಗೈತೆ.
ಹ್ಞೂ, ಹೊಡೆದ್ರಾ? ಯಾಕೆ ಯಪ್ಪ ಹೊಡೆದ್ರಾ?
ಹ್ಮ್.
ಅವ್ರು ಮತ್ತೆ ಮಗಲ್ ಮಲ್ಕೊಂಡು ಮಲ್ಕೊಂಡಾಗಿದೆ, ಹೊಡೆದಿಲ್ಲ ಅಂತ ಹೇಳಿದ್ರು.
ಅವ್ರು ಸುಳ್ಳು ಹೇಳಿದ್ರು.
ನಿಮ್ಗೂ ಹೊಡಿತಾರಾ?
ಎಲ್ರೂ ಹೊಡೆದಿದ್ದಾರೆ.
ಹೌದಾ?
ನಾಳೆ ನಾನು ಏನು ಮಾಡ್ತೀನಿ ಗೊತ್ತಾ? ನಾಳೆ ನಿಮ್ಮಿಬ್ಬರನ್ನ ನಿಮ್ಮ ಮಮ್ಮಿಗೂ ಹೇಳ್ತೀನಿ, ನಾನು ನಿಮ್ಮ ಮಮ್ಮಿ ಏನಾದರೂ ಕರ್ಕೊಂಡು ಹೋಗು ಚಾರ್ವಿಗೆ ಅಂತ ಅಂದರೆ ನನ್ನ ಜೊತೆಗೆ ಬಾ. ಹಾಂ, ಬರಬೇಕಾದ್ರೆ ನಾನು ಇಬ್ಬರಿಗೂ ನಿಮಗೆ ಅಲ್ಲಿ ಬಿಡಕ್ಕೆ ಹೋಗ್ತೀನಲ್ಲ ಕ್ಲಾಸಲ್ಲಿ, ಆ ಆಂಟಿ ಹತ್ರ ನೀವು ಸುಮ್ಮನೆ ಒಳಗೆ ಹೋಗಿ. ಹಾಂ, ವಿಂಡೋದಿಂದ ಏನು ಮಾಡ್ತಾರೆ ನಿಮ್ಮ ಮೇಡಮ್ ಅಂತ ಹೇಳಿ ವಿಂಡೋದಿಂದ ಹಿಣಕ್ ನೋಡ್ತೀನಿ, ಆಯಿತಾ? ಹಾಂ, ಅವಾಗ ಗೊತ್ತಾಗುತ್ತೆ ಅವ್ರು ಹೊಡಿತಾರಾ ಅಥವಾ ನಿಮ್ಮನ್ನು ಏನು ಮಾಡ್ತಾರಾ ಅಂತ ಹೇಳಿ ನಾನು ನೋಡ್ತೀನಿ, ಸರಿನಾ? ಹಾಂ, ಸರಿನಾ? ಸರಿ, ಸಾರಿ ಬೇಟಾ. ಹಾಂ, ನಾಳೆ ನೋಡ್ತೀನಿ ಏನು ಮಾಡ್ತಾರೆ ನಿಮ್ಮ ಮ್ಯಾಮ್ ಅಂತ. ಹಾಂ, ಆ ಆಂಟಿ ನಿಮಗೆ ಚೆನ್ನಾಗಿ ನೋಡ್ಕೊತಾಳ ಇಲ್ಲ ಅಂತ ಹೇಳಿ ನಾಳೆ ಗೊತ್ತಾಗುತ್ತೆ ನನಗೆ, ಸರಿನಾ? ಸರಿ ಮೇಡಮ್, ದೀಕ್ಷಿತಿಗೂ ಚಾರ್ವಿಗೆ ಕರ್ಕೊಳ್ರಿ. ಅವರಮ್ಮ ಏನೋ ಸಾಯಂಕಾಲ ಬರ್ತೀನಿ ಕರ್ಕೊಂಡು ಹೋಗು ಅಂತ ಹೇಳಿದಕ್ಕೆ ಕರ್ಕೊಂಬಂದಿದ್ದೀನಿ. ದೀಕ್ಷಿತ್ಗೂ ಕರ್ಕೊಳ್ಳಿ. ನಿನ್ನೆ ಮುಖ ಎಲ್ಲ ಕೆಂಪಗಾಗಿತ್ತು, ಏನೂ ಹೇಳಲಿಲ್ಲ ಅವನು. ಇಟ್ಕೊಳ್ಳಿ ಮೇಡಮ್, ಸ್ನ್ಯಾಕ್ಸ್ ಎಲ್ಲ ಹಾಕಿದ್ದೀನಿ, ಟಿಫನ್ ಹಾಕಿದ್ದೀನಿ, ತಿನ್ನಿಸಿ. ಏನಾದರೂ ವಾಶ್ರೂಮಿಗೆ ಹೋದರೆ ವಾಶ್ರೂಮಿಗೆ ಕಳಿಸಿ, ಆಯಿತಾ? ನೀನು ಹೋಗು ಪುಟ್ಟ, ಕುತ್ಕೊಳ್ಳಿ. ಹಾಂ, ಆಂಟಿಗೆ ಏನೂ ತೊಂದರೆ ಕೊಡಬೇಡಿ, ಆಯಿತಾ? ಹಾಂ, ನಾನು ಹೊರಡ್ತೀನಿ, ಬಾಯ್.
ಬಾಯ್.
ಸ್ಟಾರ್ಟ್ ಮಾಡಲಾ?
ಹಾಂ, ಮಾಡು.
ಎಷ್ಟು ಸುಮ್ಮನೆ ಇರಿ ಅಂತ ಮಲ್ಕೊಳ್ಳಿ. ಗಲಾಟೆ ಮಾಡ್ತೀರಾ? ಮಲ್ಕೊಳ್ಳಿ. ಗಲಾಟೆ ಮಾಡ್ತೀಯನ? ಮಲ್ಕೊಳ್ಳು. ಏಯ್, ಮಲ್ಕೊಳ್ಳಿ ಸುಮ್ಮನೆ ಮಲ್ಕೊಳ್ಳಿ.
ನನ್ನ ಮಗಗೂ ಹೊಡಿತಾರೇನೋ ಇವರು.
ಏ ದೀಕ್ಷಿತ್, ಬಾಯಿ ಮುಚ್ಚು, ನಾಟಕ ಮಾಡ್ತೀಯಾ?
ಎತ್.
ಎತ್ತಾಕ್ಬಿಡ್ತೀನಿ ನೋಡು. ಬಾಯ್. ಮಲ್ಕೊಳ್ಳು, ಮಮ್ಮಿ ಬೇಕಂತೀಯ? ಮಲ್ಕೊ, ಮಲ್ಕೊ. ಮಲ್ಕೊ. ಏಯ್, ಮಲ್ಕೊಳ್ಳಿ, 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 ಸುಮ್ಮನೆ ಇರಿ. ಮಲ್ಕೊಳ್ಳಿ. ಮಲ್ಕೊ. ಮಲ್ ಆಟ ಆಡ್ತೀರಾ?